ಫಲಕಾರಿಯಾಗಿರುವ ಪ್ರಾರ್ಥನೆ ಯಾವ ದೈವ ಮಕ್ಕಳಿಗೆ ಇಷ್ಟವಿಲ್ಲ? ಎಲ್ಲರಿಗೂ ಅವರವರ ಪ್ರಾರ್ಥನಾ ವಿಷಯಗಳಿಗೆ ದೇವರು ಉತ್ತರ ಕೊಡಬೇಕೆಂಬುದೇ ಬಯಕೆ ಆಗಿದೆ. ಆದರೆ ದೇವರ ವಾಕ್ಯ ಆ ರೀತಿಯಾದ ಒಂದು ಸಫಲವಾಗಿರುವ ಒಂದು ಪ್ರಾರ್ಥನೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕಾಗಿ ಏನು ಹೇಳುತ್ತೆ ಅನ್ನೋದನ್ನು ನಾವು ಬನ್ನಿ ನೋಡೋಣ. ಪ್ರಿಯ ಸಹೋದರರೇ, ಸಹೋದರಿಯರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ ವಂದನೆಗಳು. ಮತ್ತೊಮ್ಮೆ ದೇವರ ವಚನವಾಗಿ, ದೇವರ ಆಲೋಚನೆಯಾಗಿ ನಿಮ್ಮ ಮುಂದೆ ಈ ರೀತಿ ಆಗಿರುವುದಕ್ಕೆ ದೇವರು ತಂದಿರುವ ಒಳ್ಳೆಯ ಸಂದರ್ಭಕ್ಕಾಗಿ ನಾನು ದೇವರನ್ನೇ ಸ್ತೋತ್ರ ಮಾಡ್ತೇನೆ. ಹಿಂದಿನ ಭಾಗದಲ್ಲಿ ನಾವು ಯಾವ ಯಾವ ವಿಷಯಗಳಿಗಾಗಿ ನಾವು ಪ್ರಾರ್ಥಿಸಬೇಕು, ಅದು ಎಷ್ಟು ಅವಶ್ಯವಾದದ್ದು, ಅದು ದೇವರ ಚಿತ್ತಾನುಸಾರವಾದದ್ದು ಎಂಬುದನ್ನು ನಾವು ನೋಡಿದ್ವಿ. ಆದರೆ ಈ ಭಾಗದಲ್ಲಿ ನಾವು ಯಾವ ರೀತಿ ಆ ಪ್ರಾರ್ಥನೆಗೆ ಉತ್ತರವನ್ನು ಹೊಂದೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ. ಅದಕ್ಕೆ ಆಧಾರವಾಗಿ ನಾವು ಸತ್ಯವೇದವನ್ನು ನೋಡೋಣ. ಅದರಲ್ಲಿ ಯಾಕೋಬನು ಬರೆದಿರುವ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಾಕ್ಯ. ಆ ವಾಕ್ಯದಲ್ಲಿ ಕೊನೆ ಭಾಗವನ್ನು ನಾವು ಓದಿಕೊಳ್ಳೋಣ. ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಬಹು ಫಲಕಾರಿಯಾಗುತ್ತದೆ. ಅದಲ್ಲದೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದಿರುವ ಪತ್ರಿಕೆ ಮೂರನೇ ಅಧ್ಯಾಯ ಹತ್ತನೇ ವಾಕ್ಯ. ಬರೆದಿರುವ ಪ್ರಕಾರ ನೀತಿವಂತನು ಇಲ್ಲ, ಒಬ್ಬನಾದರೂ ಇಲ್ಲ. ಈ ಎರಡು ವಾಕ್ಯಗಳನ್ನು ನಾವು ಓದುವಾಗ ನಮಗೇನು ತಿಳಿದು ಬರುತ್ತೆ? ನೀತಿವಂತನಷ್ಟೇ ಪ್ರಾರ್ಥನೆ ಮಾಡಬೇಕು. ಆದರೆ ಈ ರೋಮಾಪುರದವರಿಗೆ ಬರೆದಿರೋ ಆ ವಾಕ್ಯದ ಪ್ರಕಾರ ನೀತಿವಂತನು ಒಬ್ಬನೂ ಇಲ್ಲ. ಆ ರೀತಿ ಆದಲ್ಲಿ ಯಾರು ನೀತಿವಂತನು? ಅನೀತಿಯಾಗಿರೋ ಒಂದು ಮನುಷ್ಯ, ನೀತಿವಂತನ ಅಲ್ಲದೆ ಇರೋ ಒಂದು ಮನುಷ್ಯ ನೀತಿವಂತನು ಹೇಗಾದ ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಏನಂದರೆ, ಇವಾಗ ಮೊಟ್ಟ ಮೊದಲಿಗೆ ದೇವರು ಮನುಷ್ಯನನ್ನು ರೂಪ ಮಾಡಿದನು. ಆತನು ಮನುಷ್ಯನನ್ನು ರೂಪ ಮಾಡಿದಾಗ ಅವನು ಅನೀತಿವಂತನಾಗಿದ್ದನ ಅಥವಾ ನೀತಿವಂತನಾಗಿದ್ದನ ಅನ್ನೋದನ್ನು ನೋಡೋಣ. ದೇವರು ತನ್ನ ಸೃಷ್ಟಿ ಮಾಡಿದಾಗ ಆಕಾಶವನ್ನು, ಭೂಮಿಯನ್ನು ಎಲ್ಲವನ್ನು ಆತನು ತನ್ನ ಮಾತಿನಿಂದ ಉಂಟು ಮಾಡಿದನು. ಆದರೆ ಮನುಷ್ಯನನ್ನು ಮಾತ್ರ ಭೂಮಿಯಲ್ಲಿರುವ ಆ ಮಣ್ಣನ್ನು ತೆಗೆದು ತನ್ನ ಸ್ವರೂಪದಲ್ಲಿ ಮಾಡಿ ಆತನ ಮೂಗಿನಲ್ಲಿ ಜೀವದ ಉಸಿರನ್ನು ಊದಿದನು. ಆಗ ಅವನು ಜೀವಾತ್ಮನಾಗಿ ತೀರಿದನು.
ಆ ಸಮಯದಲ್ಲಿ ದೇವರೇನು ಮಾಡ್ತಾರೆ, ಈ ಮನುಷ್ಯನನ್ನ ಒಂದು ಏದೋನ್ ತೋಟದಲ್ಲಿ ಇಡ್ತಾರೆ. ಆ ಏದೋನ್ ತೋಟದಲ್ಲಿ ಅವನಿಗೆ ವ್ಯವಸಾಯ ಮಾಡಲು ಮತ್ತು ಕಾಯಲು ಅವ್ರಿಗೆ ಮನುಷ್ಯನಿಗೆ ಕೆಲಸ ಹೇಳಿ ಆ ಉದ್ಯಾನವನದಲ್ಲಿ ಇಡ್ತಾರೆ. ಇದಲ್ಲದೆ ಎಲ್ಲ ಸೃಷ್ಟಿಗಳ ಮೇಲೂ ದೊರೆತನ ಮಾಡೋದಕ್ಕೆ ಅಧಿಕಾರ ಕೊಡ್ತಾರೆ. ಆ ನಂತರ ಆ ಸಮಯದಲ್ಲಿ ದೇವರು ಯಾವಾಗಲೂ ಇವನೊಂದಿಗೆ ಬರೋದು, ಮಾತಾಡೋದು, ಅನ್ಯೋನ್ಯತೆ, ಈ ರೀತಿ ಒಂದು ಫ್ರೆಂಡ್ಶಿಪ್ ಅವರ ಜೊತೆಯಲ್ಲಿ ಇತ್ತು. ಆ ಸಮಯದಲ್ಲಿ ಈ ಮನುಷ್ಯನ ಹೆಸರು ಆದಾಮ್. ಅವನು ಒಬ್ಬನೇ ಇರೋದು ಒಳ್ಳೆಯದಲ್ಲ ಅಂತ ನೋಡಿ ದೇವರೇನು ಮಾಡ್ತಾರೆ, ಅವನಿಗೆ ಒಂದು ಸಹಕಾರಿ ಬೇಕು ಅಂತ ಹೇಳಿ ಅವನನ್ನು ಒಂದು ಗಾಢ ನಿದ್ರೆ ಬರಿಸಿ ಅವನ ಎದೆಯಲ್ಲಿರುವ ಒಂದು ಎಲುಬನ್ನು ತೆಗೆದು ಆ ಎಲುಬಿನಿಂದ ಸ್ತ್ರೀಯನ್ನು ಉಂಟು ಮಾಡ್ತಾರೆ. ಆ ರೀತಿಯಾಗಿ ಅವರಿಬ್ಬರನ್ನು ಆ ಉದ್ಯಾನವನದಲ್ಲಿ ಇಡ್ತಾರೆ. ಅದಲ್ಲದೆ ದೇವರು ಒಂದು ಪರೀಕ್ಷೆಯನ್ನು ಅವರಿಗೆ ಮುಂದೆ ಒಡ್ಡಿರ್ತಾರೆ. ಏನಂತ ಹೇಳಿದ್ರೆ, ಆ ಉದ್ಯಾನವನದ ಮಧ್ಯದಲ್ಲಿ ಒಂದು ಜೀವ ವೃಕ್ಷವನ್ನು, ಎರಡನೇದಾಗಿ ಮೇಲು ಮತ್ತು ಕೇಡು ತಿಳುವಳಿಕೆ ಉಂಟು ಮಾಡುವ ಒಂದು ವೃಕ್ಷವನ್ನು ಬೆಳೆಸ್ತಾರೆ. ಅದರಲ್ಲಿ ದೇವರು ಮನುಷ್ಯನಿಗೆ ಹೇಳ್ತಾರೆ, ಮೇಲು ಕೇಡು ತಿಳುವಳಿಕೆ ಉಂಟು ಮಾಡುವ ಈ ವೃಕ್ಷವನ್ನು ನೀನು ತಿನ್ನಲೇಬಾರದು, ಅದನ್ನು ತಿಂದರೆ ನೀನು ಸಾಯ್ತೀಯ ನಿಶ್ಚಯವು ಅಂತ ದೇವರು ಹೇಳ್ತಾರೆ. ಈ ಸಮಯದಲ್ಲಿ ಮನುಷ್ಯನಿಗೆ ತನ್ನ ಸ್ವ ಇಚ್ಛೆಯನ್ನು ದೇವರು ಅದನ್ನು ಕೈಗಾರ್ಯ ಮಾಡೋದಿಲ್ಲ. ಏಕೆಂದರೆ ಅವನಿಗಿಷ್ಟ, ಅವನು ಆದುಕೊಳ್ಳುವ ರೀತಿಯನ್ನು ಮನುಷ್ಯನನ್ನು ಗೌರವಿಸಿ ಒಂದು ಆ ಇಷ್ಟವನ್ನು ಅವನಿಗೆ ಬಿಟ್ಟು ಕೊಡ್ತಾರೆ. ಈ ರೀತಿಯಾಗಿ ಕೆಲವು ದಿವಸಗಳು ಅವನು ದೇವರ ಆಜ್ಞೆಯನ್ನು ಅನುಸರಿಸಿ ಆ ವೃಕ್ಷವನ್ನು ತಿನ್ನದೇ ಇರುವ ಕೆಲವು ದಿವಸಗಳು ಇತ್ತು. ಆಗ ಅವನು ನೀತಿವಂತನಾಗೇ ಇದ್ದ. ಅವನು ದೇವರ ಅನ್ಯೋನ್ಯತೆ ಅನುಭವಿಸ್ತಾ ಇದ್ದ, ದೇವರ ಶಬ್ದವನ್ನು ಕೇಳ್ತಾ ಇದ್ದ, ದೇವರ ಮಹಿಮೆ ಅವನ ಜೊತೆಯಲ್ಲಿತ್ತು. ಆದರೆ ಒಂದು ದಿವಸ ಇವನು ಬೇಜವಾಬ್ದಾರಿಯಾಗಿ ಸ್ವಲ್ಪ ಈ ಕಾಯಬೇಕು ಅಂತ ಹೇಳಿರೋ ಆ ಕಾರ್ಯವನ್ನು ಅವನು ಮಾಡದೇ ಇರುವಾಗ ಈ ತೋಟದಲ್ಲಿ ಒಂದು ಸೈತಾನನ ಏನು ಮಾಡ್ತಾನೆ, ಸರ್ಪದ ರೀತಿ ಅವನು ಪ್ರವೇಶಿಸ್ತಾನೆ. ಸ್ತ್ರೀ ಒಬ್ಬಳೇ ಇರುವುದನ್ನು ಕಂಡು ಆ ಸ್ತ್ರೀಯೊಂದಿಗೆ, ಈ ವೃಕ್ಷದ ಹಣ್ಣು ಎಷ್ಟು ಚೆನ್ನಾಗಿದೆ ನೋಡು, ಅದು ನಿನ್ನ ಜ್ಞಾನಕ್ಕೆ ಒಳ್ಳೆಯ ಹಣ್ಣು, ಅದನ್ನು ತಿಂದರೆ ನೀನು ಒಳ್ಳೆಯದು ಕೆಟ್ಟದ್ದನ್ನೆಲ್ಲ ನೀನು ತಿಳ್ಕೊಳ್ತೀಯ, ಅದರಿಂದ ನೀನು ತೆಗೆದು ನೀನು ತಿನ್ನು, ನೀನು ಸಾಯೋದೇ ಇಲ್ಲ ಅಂತ ಹೇಳಿ ಪ್ರೇರೇಪಣೆ ಅವಳ ಹೃದಯದಲ್ಲಿ ಕೊಟ್ಟುಬಿಟ್ಟು ಸೈತಾನನು ಆ ರೀತಿ ಅವಳನ್ನು ವಶೀಕರಿಸ್ತಾನೆ. ಆಗ ಆ ಆಲೋಚನೆಯೊಂದಿಗೆ ಅವಳು ಏನು ಮಾಡ್ತಾಳೆ, ಆ ವೃಕ್ಷದಲ್ಲಿರುವ ಹಣ್ಣನ್ನು ನೋಡುವಾಗ ತಿನ್ನೋದು ಒಳ್ಳೇದಾಯಿತು ಅಂತ ಹೇಳಿ ಅವಳು ತೆಗೆದುಕೊಂಡು ತಿಂದಳು. ಅದಲ್ಲದೆ ತನ್ನ ಗಂಡನಿಗೂ ಅದನ್ನು ಕೊಡ್ತಾಳೆ. ಆ ಸಮಯದಲ್ಲಿ ಅವರ ಕಣ್ಣುಗಳು ತೆರೆಯಿತು. ಅವರು ನಗ್ನರಾಗಿರೋದನ್ನು ಅವ್ರಿಗೆ ಅರ್ಥ ಆಯಿತು. ಆಗ ಅವ್ರೇನು ಮಾಡ್ತಾರೆ, ಅಯ್ಯೋ ನಾನು ದೇವರ ಆಜ್ಞೆಯನ್ನು ಉಲ್ಲಂಘಿಸಿದವಲ್ಲ ಅಂತ ತಿಳ್ಕೊಂಡು ಅವ್ರು ಏನು ಮಾಡ್ತಾರೆ, ನಗ್ನರಾದವಲ್ಲ ಅಂತ ದೇವರು ಬರೋ ಆ ಸಮಯದಲ್ಲಿ ಅವರು ಮರಗಳ ಮಧ್ಯದಲ್ಲಿ ಮರಗಳ ಹಿಂದೆ ಅವಿತುಕೊಳ್ತಾರೆ. ದೇವರು ಸಂಧ್ಯಾಕಾಲದಲ್ಲಿ ಬಂದು ಆದಾಮನೇ ನೀನು ಎಲ್ಲಿದೀಯಾ ಅಂತ ಕೇಳುವಾಗ ದೇವರ ಆಜ್ಞೆಯನ್ನು ಉಲ್ಲಂಘಿಸಿದ ಮನುಷ್ಯನು, ಅಯ್ಯೋ ನಾನು ನಗ್ನನಾಗಿದ್ದೀನಿ ಅಂತ ತಿಳ್ಕೊಂಡೆ, ಆದ್ದರಿಂದ ನಾನು ನಿನ್ನಿಂದ ಅವಿತುಕೊಂಡೆ ಅಂತ ಹೇಳ್ತಾ ಹೇಳ್ತಾನೆ. ಆ ಸಮಯದಲ್ಲೂ ದೇವರು ಎಷ್ಟು ಕರುಣಾನಿಧಿಯಾಗಿದ್ದಾನೆ ಅಂತ ನೋಡಿದ್ರೆ ನಮಗೆ ತುಂಬಾನೇ ಆ ಸಮಯದಲ್ಲೂ ನಮಗೆ ಆಶ್ಚರ್ಯ ಆಗುತ್ತೆ. ಆ ದೇವರು ಈ ಆಜ್ಞೆಯನ್ನು ಉಲ್ಲಂಘಿಸಿದ ಈ ಮನುಷ್ಯನನ್ನು ಕೂಡ ಎಷ್ಟು ಸ್ನೇಹದಿಂದ ಅವನನ್ನು ಹುಡುಕಿಕೊಂಡು ಬರ್ತಾನೆ ನೋಡಿ. ಆ ರೀತಿ ಹುಡುಕಿಕೊಂಡು ಬಂದ ದೇವರು ಈ ಈ ಮನುಷ್ಯನ ಏನು ಮಾಡ್ತಾನೆ, ನಗ್ನವಾಗಿದ್ದೀನಿ ಅಂತ ತಿಳಿದು ಹತ್ತಿರದಲ್ಲಿರುವ ಎಲೆಗಳನ್ನು ಹೊಲೆದು ಆ ನಗ್ನತೆಯನ್ನು ಮರೆ ಮಾಡ್ಕೋತಾನೆ. ಆದರೂ ಸೂರ್ಯನ ಆ ಪ್ರಕಾಶಕ್ಕೆ ಆ ಎಲೆಗಳು ಮುದುರಿ ಹೋಗುತ್ತೆ, ಅದು ಫಲಕಾರಿ ಆಗೋದಿಲ್ಲ. ಮನುಷ್ಯನು ಮಾಡಿಕೊಳ್ಳುವ ಯಾವ ಒಂದು ಪುಣ್ಯ ಪ್ರವೃತ್ತಿಯೋ ದಾನವೋ ಧರ್ಮವೋ ಅದು ಒಂದು ಆತನನ್ನು ನೀತಿಗರಿಸಲು ಸಾಧ್ಯವಿಲ್ಲ ಅನ್ನೋದಕ್ಕಷ್ಟೇ ಇದು ನಿದರ್ಶನವಾಗಿದೆ. ಆಗ ದೇವ್ರೇನು ಮಾಡ್ತಾರೆ, ಈ ಪ್ರಾಣಿಯ ಒಂದು ಚರ್ಮವನ್ನು ಹೊಲೆದು ಅವರಿಗೆ ತೊಡಿಸ್ತಾನೆ. ತೊಡಿಸಿದ ನಂತರ ಇವರು ತಮ್ಮ ತಪ್ಪನ್ನು ಅವರು ಒಪ್ಪಿಕೊಳ್ಳೋದಕ್ಕೆ ಅವರು ಸಿದ್ಧರಾಗೋದಿಲ್ಲ. ಹಾವಿನ ಮೇಲೆ ಸ್ತ್ರೀ ದೂರು ಹೇಳ್ತಾಳೆ, ಆ ನಂತರ ಪುರುಷ ಹೇಳ್ತಾನೆ, ಈ ಸ್ತ್ರೀ ನನ್ನನ್ನು ಆ ಹಣ್ಣು ತಿನ್ನೋದಕ್ಕೆ ಪ್ರೇರೇಪಿಸಿದ್ಲು ಅಂತ ಹೇಳ್ತಾರೆ. ಆ ರೀತಿಯಾಗಿ ತಮ್ಮ ತಪ್ಪನ್ನು ಯಾರೂ ಒಪ್ಪಿಕೊಳ್ಳೋದಕ್ಕೆ ಮನಸ್ಸು ಬರೋದಿಲ್ಲ. ಆ ರೀತಿಯಾಗಿ ಅವರು ದೊಡ್ಡ ಒಂದು ಪಾಪದಲ್ಲಿ ಅವರು ಬೀಳ್ತಾರೆ. ಆ ಸಮಯದಲ್ಲಿ ದೇವರೇನು ಮಾಡ್ತಾರೆ, ಏದೋ ಒಂದು ತೋಟದಿಂದ ಇವರನ್ನು ಹೊರಗೆ ಹಾಕ್ತಾರೆ. ಆ ನಂತರ ದೇವರ ಅನ್ಯೋನ್ಯತೆಯೂ ಅವರಿಗೆ ನಷ್ಟಪಟ್ಟು ಹೋಗುತ್ತೆ. ಆಮೇಲೆ ಅವರಿಗೆ ಕೊಟ್ಟಿರುವ ಎಲ್ಲ ಸೌಲಭ್ಯಗಳು ಅವರಿಗೆ ಇಲ್ಲದಾಗಿ ಹೋಗುತ್ತೆ. ದೊರೆತನ, ಅವರಿಗೆ ಕೊಟ್ಟಿದ್ದ ಅಧಿಕಾರ ಎಲ್ಲವೂ ನಷ್ಟವಾಗಿ ಹೋಗುತ್ತೆ. ಅದೇ ರೀತಿಯಾಗಿ ಈ ಪಾಪದಲ್ಲಿ ಅವನು ಬಿದ್ದ ಕಾರಣ ಅವನು ಅನೀತಿವಂತನಾಗಿ ತೀರ್ತಾನೆ. ಈ ರೀತಿಯಾಗಿ ಅನೀತಿವಂತನಾದ ಮನುಷ್ಯನನ್ನು ಉದ್ದೇಶಿಸಷ್ಟೇ ಈ ರೋಮಾಪುರದವರಿಗೆ ಬರೆದಿರುವ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ಹೇಳಿರುವ ವಾಕ್ಯ, ನೀತಿವಂತನು ಇಲ್ಲ, ಒಬ್ಬನಾದರೂ ಇಲ್ಲ ಎಂದು. ಈ ರೀತಿಯಾದ ನೀತಿ ಇಲ್ಲದೆ ಇರುವ ಮನುಷ್ಯನು ನೀತಿಯನ್ನು ಹೊಂದುವುದು ಹೇಗೆ ಸಾಧ್ಯ?
ಅದೇ ದೈವ ಮಕ್ಕಳೇ, ಯೆಹೋವನಾದ ದೇವರು ಏನು ಮಾಡ್ತಾನೆ, ಈ ಚರ್ಮವನ್ನು ಅವರಿಗೆ ತೊಡಿಸಿದ ಅಂತ ಹೇಳುವಾಗ ಆ ಸಮಯದಲ್ಲೇ ದೇವರಿಗೆ ಒಂದು ಸಂಕಲ್ಪ ಇತ್ತು. ಈ ಮನುಷ್ಯ ಈ ರೀತಿಯಾಗಿ ತಪ್ಪು ಮಾಡ್ತಾನೆ, ಪಾಪದಲ್ಲಿ ಬೀಳ್ತಾನೆ ಅನ್ನೋ ತಿಳಿದಿದ್ದ ದೇವರು ಏನು ಮಾಡಿದ, ಮೊದಲೇ ಆತನ ಹೃದಯದಲ್ಲಿ ಒಂದು ಸಂಕಲ್ಪ ಇತ್ತು. ತನ್ನ ಪುತ್ರನಾದ ಯೇಸು ಕ್ರೈಸ್ತನನ್ನು ಯಜ್ಞದ ಮೂಲಕ, ತನ್ನ ಪರಮ ಯಜ್ಞದ ಮೂಲಕ ಮನುಷ್ಯ ಜಾತಿಯನ್ನು ವಿಮೋಚನೆ ಮಾಡಲು, ನೀತಿವಂತನನ್ನಾಗಿ ಮಾಡಲು ಆತನನ್ನು ಮೊದಲೇ ನೇಮಿಸಿದನು. ಅದೇ ಆ ಮುಂಗುರಿಯಾಗಿ ಒಂದು ಪಶುವನ್ನು ದೇವರು ಅಲ್ಲಿ ಯಜ್ಞ ಮಾಡುವುದನ್ನು ನಾವು ನೋಡಬಹುದು. ಆ ಯಜ್ಞ ಮಾಡೋದನ್ನು ಆದಿಕಾಂಡದಲ್ಲಿ ತಿಳಿಸದೇ ಹೋದರೂ ಕೂಡ ಆ ಪಶುವಿನ ಚರ್ಮವನ್ನು ತೆಗೆದು ಅವರಿಗೆ ಅಂಗಿಗಳಾಗಿ ತೊಡಿಸಿದನು ಅಂತ ಹೇಳುವಾಗ ದೇವರು ಅಲ್ಲಿ ಯಜ್ಞವನ್ನು ಮಾಡಿದ ಅಂದಷ್ಟೇ ಅರ್ಥ ಆಗುತ್ತೆ. ಆಗ ಯೇಸು ಕ್ರೈಸ್ತನ ಆ ಪರಮ ಯಜ್ಞವನ್ನು ದೇವರು ಮೊದಲೇ ತನ್ನ ಆಲೋಚನೆಯಲ್ಲಿ ಇಟ್ಟಿದ್ದ. ಆದ ಕಾರಣದಿಂದಲೇ ಈ ರೀತಿಯಾಗಿ ಯೇಸು ಕ್ರೈಸ್ತನ ಆ ಯಜ್ಞದ ಮೂಲಕವಷ್ಟೇ ನಾವು ನೀತೀಕರಣ ಹೊಂದೋದು. ಅದಕ್ಕಾಗಿ ಕೆಲವು ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದಿರುವ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಿಂದ ಇಪ್ಪತ್ತಾರನೇ ವಾಕ್ಯದವರೆಗೂ ಓದಿಕೊಳ್ಳೋಣ. ದೇವರಿಂದಾಗುವ ನೀತಿಯು ಯಾವುದೆಂದರೆ ಯೇಸು ಕ್ರಿಸ್ತನನ್ನು ನಂಬುವುದರಿಂದಲೇ, ನಂಬುವವರೆಲ್ಲರಿಗೂ ಮತ್ತು ಎಲ್ಲರ ಮೇಲೆಯೂ ದೊರಕುವಂಥದ್ದು, ಹೆಚ್ಚು ಕಡಿಮೆ ಏನೂ ಇಲ್ಲ. ಏಕೆಂದರೆ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡಿದ್ದಾರೆ. ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ಆತನ ಉಚಿತಾರ್ಥವಾದ ಕೃಪೆಯಿಂದಲೇ. ಇದು ಕ್ರಿಸ್ತ ಯೇಸುವಿನಿಂದಾದ ವಿಮೋಚನೆಯ ಮೂಲಕವಾಗಿ ಆಗುವುದು. ಈತನು ತನ್ನ ರಕ್ತದ ಮೂಲಕ ನಂಬಿಕೆ ಇದ್ದವರಿಗಾಗಿ ಪಾಪದ ಪ್ರಾಯಶ್ಚಿತ್ತವಾಗಿರಬೇಕೆಂದು ದೇವರು ಈತನನ್ನು ಮುಂದಿಟ್ಟನು. ದೇವರು ಹಿಂದಿನ ಕಾಲದ ಪಾಪಗಳನ್ನು ಸಹಿಸಿಕೊಂಡಿರಲಾಗಿ ತನ್ನ ನೀತಿಯನ್ನು ಈಗಿನ ಕಾಲದಲ್ಲಿ ಹೀಗೆ ತೋರಿಸಿ, ತಾನು ನೀತಿವಂತನಾಗಿಯೂ ಯೇಸುವಿನಲ್ಲಿ ನಂಬಿಕೆ ಇಡುವವರನ್ನು ನೀತಿವಂತರೆಂದು ನಿರ್ಣಯಿಸುವವನಾಗಿಯೂ ಪ್ರಸಿದ್ಧಪಡಿಸಿಕೊಂಡನು. ಅದೇ ಈ ವಾಕ್ಯಗಳನ್ನೆಲ್ಲ ನಾವು ಓದುವಾಗ ದೇವರು ಯೇಸು ಕ್ರೈಸ್ತನನ್ನು ಮುಂದೆಯೇ ಆತನನ್ನು ಯಜ್ಞವಾಗಬೇಕು ಅಂತ ನಿರ್ಣಯಿಸಿ ಆತನನ್ನು ನಂಬುವವರೆಲ್ಲರಿಗೂ ನೀತಿವಂತರಾಗಲು ಆತನು ಅವಕಾಶವನ್ನು ತೆರೆದುಕೊಟ್ಟನು. ಆ ಯಜ್ಞದಲ್ಲಿ ಆತನು ಸುರಿಸಿದ ಆ ರಕ್ತದಲ್ಲಿ ನಂಬುವವರೆಲ್ಲರಿಗೂ, ಅಂದರೆ ನಂಬುವವರು ಅಂದರೆ ಆತನ ಆ ರಕ್ತದಲ್ಲಿ ಆಶ್ರಯಿಸಿ ಆತನನ್ನು ಸ್ವೀಕರಿಸುವವರೆಲ್ಲರಿಗೂ ಆತನು ನೀತಿವಂತನಾಗೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಆ ನಂತರ ಇನ್ನೊಂದು ವಾಕ್ಯ ಓದೋಣ. ಅದೇ ರೋಮಾಪುರದವರಿಗೆ ಬರೆದಿರುವ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾಕ್ಯಗಳು. ನಮ್ಮ ಕರ್ತನಾದ ಯೇಸುವನ್ನು ಸತ್ತವರೊಳಗಿನಿಂದ ಎಬ್ಬಿಸಿದಾತನನ್ನು ನಂಬುವ ನಾವು ನಂಬಿಕೆಯಿಂದ ನೀತಿವಂತರೆಂದು ಎಣಿಸಲ್ಪಡುವಂತೆ ನಮಗೋಸ್ಕರ ಬರೆಯಲ್ಪಟ್ಟಿದೆ. ನಮ್ಮ ಅಪರಾಧಗಳ ನಿಮಿತ್ತ ದೇವರು ಆತನನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ಹಾಗೆ ಆತನನ್ನು ಜೀವದಿಂದ ಎಬ್ಬಿಸಿದನು. ಅದೇ ದೈವ ಮಕ್ಕಳೇ, ಆತನು ಯಜ್ಞವಾಗಿ ಸತ್ತದು ಮಾತ್ರವಲ್ಲ, ಮೂರನೇ ದಿವಸದಲ್ಲಿ ಆತನು ಪುನರುತ್ಥಾನವಾದನು. ಅದನ್ನು ಕೂಡ ನಾವು ನಂಬುವವರಾಗಿದ್ದಲ್ಲಿ ನಾವು ನೀತಿವಂತರಾಗ್ತೀವಿ ಅನ್ನೋ ಕಾರ್ಯನೇ ಈ ವಾಕ್ಯಗಳಲ್ಲಿ ನಮಗೆ ತಿಳಿಸುತ್ತೆ. ಅದರ ಜೊತೆಗೆ ನಾವು ಇನ್ನೊಂದು ವಾಕ್ಯ ರೋಮಾಪುರದವರಿಗೆ ಬರೆದಿರುವ ಪತ್ರಿಕೆ ಐದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಈಗ ನಾವು ಆತನ ರಕ್ತದಿಂದ ನೀತಿವಂತರಾಗಿರಲಾಗಿ ಬರುವ ಕೋಪದಿಂದ ಆತನ ಮೂಲಕ ರಕ್ಷಿಸಲ್ಪಡುವುದು ಮತ್ತು ನಿಶ್ಚಯವಲ್ಲವೇ. ಅದರ ಜೊತೆ ಹದಿನೆಂಟು ಹತ್ತೊಂಬತ್ತನೇ ವಾಕ್ಯ ಓದೋಣ. ಹೀಗಿರಲಾಗಿ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರಿಗೆ ಅಪರಾಧ ನಿರ್ಣಯವು ಹೇಗೆ ಬಂತೋ ಹಾಗೆಯೇ ಒಬ್ಬನ ನೀತಿಯಿಂದಲೇ ಉಚಿತಾರ್ಥವಾದ ದಾನವು ಎಲ್ಲ ಮನುಷ್ಯರಿಗೆ ಜೀವದ ನೀತಿ ನಿರ್ಣಯವು ಬಂದಿತು. ಏಕೆಂದರೆ ಒಬ್ಬ ಮನುಷ್ಯನ ಅವಿಧೇಯತ್ವದಿಂದ ಅನೇಕರು ಹೇಗೆ ಪಾಪಿಗಳಾದರೋ ಹಾಗೆಯೇ ಒಬ್ಬನ ವಿಧೇಯತ್ವದಿಂದ ಅನೇಕರು ನೀತಿವಂತರಾಗುವರು. ಅದೇ ನೋಡಿ, ನಾವು ಆದಾಮನ ಸಂಗತಿಯನ್ನು ನಾವು ನೋಡಿದ್ವಲ್ಲ, ಆತನು ಅವಿಧೇಯನಾಗಿ ತೀರಿದನು. ದೇವರ ಆ ಆಲೋಚನೆಯನ್ನು ಬಿಟ್ಟು ತನ್ನ ಸ್ವಂತ ಆಲೋಚನೆಯನ್ನು, ತನ್ನ ಸ್ವಂತ ಅನಿಸಿಕೆಗಳನ್ನು ಆದುಕೊಂಡು ಅವನು ದೇವರ ಆಜ್ಞೆಯನ್ನು ಉಲ್ಲಂಘಿಸುವವನಾಗಿ ತೀರಿದನು. ಆದರೆ ಯೇಸು ಕ್ರಿಸ್ತನು ಆ ರೀತಿ ಆಗಲಿಲ್ಲ. ಆತನು ವಿಧೇಯನಾಗಿ ದೇವರ ಆ ಇಷ್ಟವನ್ನು ಪೂರೈಸಲು ಬಂದು ಅದನ್ನು ವಿಧೇಯನಾಗಿ ತೀರಿದನು. ಆದ ಕಾರಣ ಆತನಲ್ಲಿ ನಂಬಿಕೆ ಇಡುವವರಿಗಷ್ಟೇ ನೀತಿವಂತರಾಗಿ ತೀರಲು ಆತನು ಅಧಿಕಾರ ಕೊಟ್ಟನು. ಈ ರೀತಿಯಾದ ನೀತಿವಂತನಷ್ಟೇ ಪ್ರಾರ್ಥನೆ ಮಾಡಬೇಕು ಅನ್ನೋದಾಗಿ ಈ ಯಾಕೋಬನು ಬರೆದಿರುವ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ನಾವು ಓದಿದ್ದು. ಮತ್ತೆ ಆ ವಾಕ್ಯವನ್ನು ನಾವು ಮತ್ತೆ ಓದಿಕೊಳ್ಳೋಣ. ಅದೇ ಯಾಕೋಬನ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಾಕ್ಯದ ಕೊನೆಯ ಸಾಲನ್ನು ನಾನು ಮತ್ತೆ ಓದ್ತೇನೆ. ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಬಹು ಫಲಕಾರಿಯಾಗಿದೆ. ಈ ರೀತಿಯಾಗಿ ನಾವು ಯೇಸುಕ್ರಿಸ್ತನ ರಕ್ತದಲ್ಲಿ ಶುದ್ಧೀಕರಿಸಲ್ಪಟ್ಟವರು ಮತ್ತು ಆತನ ಪರಮಯಾಗದಲ್ಲಿ ನಂಬುವವರಾಗಿರುವವರಷ್ಟೇ ಪ್ರಾರ್ಥನೆ ಮಾಡಬೇಕಾಗಿರುವುದು. ಆ ರೀತಿಯಾಗಿ ಪ್ರಾರ್ಥನೆ ಮಾಡುವ ಆ ಪ್ರಾರ್ಥನೆಗಷ್ಟೇ ದೇವರು ಫಲ ಕೊಡುವುದು. ಅದಲ್ಲದೆ ಅವನು ಮಾಡುವ ಪ್ರಾರ್ಥನೆ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯಾಗಿ ಇರಬೇಕು ಅಂತ ಈ ವಾಕ್ಯ ತಿಳಿಸುತ್ತೆ. ಅದೇ ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಬಹು ಫಲಕಾರಿಯಾಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತೆ. ಆಗ ನಾವು ದೇವರ ಮಕ್ಕಳ ಪ್ರಾರ್ಥನೆಗಳನ್ನು ನಾವು ಸ್ವಲ್ಪ ಆಲೋಚಿಸೋಣ. ಈ ನಮ್ಮ ದಿನಚರಿಯಲ್ಲಿ ದೇವರ ಮಕ್ಕಳು ಯಾವ ರೀತಿ ಪ್ರಾರ್ಥನೆ ಮಾಡ್ತಾರೆ? ಕೆಲವೊಮ್ಮೆ ನಮ್ಮ ಸ್ವಂತ ಅನುಭವವೂ ಉಂಟು. ಏನಂದರೆ, ನಾವು ಪ್ರಾರ್ಥನೆ ಮಾಡುವಾಗ ತುಟಿಗಳು ಏನೋ ಹೇಳ್ತಾ ಇರುತ್ತೆ, ನಮ್ಮ ಹೃದಯ ಎಲ್ಲೋ ಇರುತ್ತೆ. ಇದು ಆಸಕ್ತಿಯುಳ್ಳ ಪ್ರಾರ್ಥನೆ ಅಂತ ಹೇಳೋದಕ್ಕೆ ಸಾಧ್ಯವೇ ಅಲ್ಲ. ಏಕೆಂದರೆ ಹೃದಯ ಎಲ್ಲೋ ಇದ್ದರೆ ಅದು ಹೇಗೆ ಆಸಕ್ತಿಯಾದ ಒಂದು ಪ್ರಾರ್ಥನೆ ಆಗುತ್ತೆ? ನೀವೇ ಆಲೋಚಿಸಿಕೊಳ್ಳಿ. ಕೆಲವೊಮ್ಮೆ ನಾವು ಸ್ತೋತ್ರ ಮಾಡೋದು, ಹಲ್ಲೆಲೂಯ ಹೇಳೋದು ಹೇಳ್ತಾ ಇರ್ತೀವಿ, ಆದರೆ ನಮ್ಮ ಹೃದಯ ಏನೋ ಬೇರೆ ಏನೋ ಚಿಂತಿಸ್ತಾ ಇರುತ್ತೆ. ದೇವರ ಮಹಿಮೆಯನ್ನು ನಾವು ಚಿಂತಿಸ್ತಾ ಇಲ್ಲ. ಆಗ ಇದು ಆಸಕ್ತಿಯಾದ ಪ್ರಾರ್ಥನೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅದಲ್ಲದೆ ಇನ್ನೂ ಕೆಲವರು ಈ ರೀತಿಯಾದ ಒಂದು ಪಟ್ಟಿ, ಅಂದರೆ ಪ್ರೇಯರ್ ಲಿಸ್ಟ್ ಅಂತ ಹೇಳ್ತಾರೆ. ಅಂದರೆ ಅವರು ಪ್ರಾರ್ಥನೆ ಮಾಡುವ ಅವಶ್ಯಗಳನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಂಡು ಒಂದಾದ ನಂತರ ಒಂದಾದ ನಂತರ ಒಂದನ್ನು ದೇವರ ಸನ್ನಿಧಿಯಲ್ಲಿ ಸಮ್ಮುಖದಲ್ಲಿ ಹೇಳ್ತಾ ಇರ್ತಾರೆ, ಮತ್ತೆ ಅದನ್ನು ಪ್ರಾರ್ಥನೆ ಮಾಡ್ತಾರೆ. ಆ ರೀತಿಯಾಗಿ ಅವರು ಪ್ರಾರ್ಥನೆ ಮಾಡದೇ ಇದ್ದರೆ ಏನೋ ಅವರು ಕಳ್ಕೊಂಡಿದ್ದೀವಿ ಅನ್ನೋ ಒಂದು ಅನಿಸಿಕೆ ಅವರಿಗುಂಟು. ಆ ರೀತಿಯಾದ ಒಂದು ಪ್ರಾರ್ಥನೆಯು ಕೂಡ ಒಂದು ಅತ್ಯಾಸಕ್ತಿಯಾದ ಪ್ರಾರ್ಥನೆ ಅಂತ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಏಕೆಂದರೆ ಅದು ಒಂದು ರುಟೀನ್ ಆಗಿ, ಅಂದರೆ ನಮಗೆ ಯಾವಾಗಲೂ ಹೇಳೋ ರೀತಿಯಾಗಿ ಅದನ್ನು ನಾವು ಹೇಳ್ತಾನೇ ಇರ್ತೀವಿ. ಅದರಲ್ಲಿ ನಮ್ಮ ಹೃದಯ ಅಷ್ಟು ನಾವು ಅದರಲ್ಲಿ ಹೃದಯ ಚಲನವಾಗೋದೇ ಇಲ್ಲ. ಆ ನಂತರ ಕೆಲವು ಕೆಲವರು ನಾಮಧೇಯವಾಗಿ ನಾವು ಪ್ರಾರ್ಥನೆ ಮಾಡಬೇಕಲ್ಲ, ದೈವ ಮಕ್ಕಳಲ್ವಾ, ನಾವು ಪ್ರಾರ್ಥನೆ ಮಾಡದೇ ಇದ್ದರೆ ಅದು ತಪ್ಪು, ನಾವು ಪ್ರಾರ್ಥನೆ ಮಾಡಲೇಬೇಕು ಅಂತ ಹೇಳಿ ನಿರ್ಬಂಧದಿಂದ ಕೂತ್ಕೊಂಡು ನಾವು ಪ್ರಾರ್ಥನೆ ಮಾಡುವವರಾಗಿ ಅನೇಕ ಬಾರಿ ನಾವು ತೀರುವುದುಂಟು. ಅದು ಕೂಡ ಒಂದು ಆಸಕ್ತಿಯಾದ ಪ್ರಾರ್ಥನೆ ಅಂತ ಹೇಳಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಅದರಲ್ಲಿ ನಾವು ಸುಮ್ಮನೆ ಒಂದು ನೇಮ್ಸೇಕ್ ಪ್ರೇಯರ್ ಅಂದರೆ ಹೆಸರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವುದಾಗಿ ಅದು ತೀರಿ ಹೋಗುವುದುಂಟು. ಅದಲ್ಲದೆ ಇನ್ನು ಕೆಲವರು ಒಳ್ಳೆ ವ್ಯಾಕರಣ, ಒಂದು ದೊಡ್ಡ ದೊಡ್ಡ ವಾಕ್ಯಗಳು, ಒಂದು ಪ್ರಾಸ ಒಪ್ಪಿಸುವ ರೀತಿ ದೇವರಿಗೆ ಒಂದು ದೊಡ್ಡ ದೊಡ್ಡ ವಾಕ್ಯಗಳನ್ನು ಹೇಳಿ ಆ ಪ್ರಾರ್ಥನೆಯಿಂದಲೂ ಕೂಡ ಓ ಇವರು ದೊಡ್ಡ ವಾಕ್ಯಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಆ ಉಪಯೋಗಿಸ್ತಾ ಇದ್ದಾರೆ, ಆದ ಕಾರಣ ಇವರು ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈ ಆಸಕ್ತಿಯಾದ ಒಂದು ಪ್ರಾರ್ಥನೆ ಹೇಗೆ ಅನ್ನೋದನ್ನು ಅದಕ್ಕೆ ಒಂದು ಕೆಲವು ಘಟಕಗಳಿದೆ ದೈವ ಮಕ್ಕಳೇ. ಅದು ಸ್ವಂತವಾಗಿ ನಮಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಒಂದೊಂದು ಘಟಕಗಳನ್ನು ನಾವು ನೋಡೋಣ. ಮುಖ್ಯವಾಗಿ ಮೂರು ಘಟಕಗಳುಂಟು. ಅದಕ್ಕೆ ಪ್ರಾಮುಖ್ಯವಾದದ್ದು ಮೊಟ್ಟ ಮೊದಲಿಗೆ ಪವಿತ್ರಾತ್ಮನಿಂದ ಪ್ರೇರೇಪಿತರಾಗಿ ಪ್ರಾರ್ಥನೆ ಮಾಡುವ ಒಂದು ರೀತಿ. ಈಗ ಪವಿತ್ರಾತ್ಮನು ಅದಕ್ಕೆ ನಮಗೆ ಸಹಾಯ ಮಾಡ್ತಾನೆ ಅಂತ ನನ್ನ ಹಿಂದಿನ ಭಾಗಗಳಲ್ಲೆಲ್ಲ ನಾನು ಹೇಳಿದೆ. ನಮಗೆ ಪ್ರಾರ್ಥನೆ ಮಾಡೋದು ಹೇಗೆ ಅಂತ ನಮಗೆ ತಿಳಿದಿಲ್ಲ. ಆದ ಕಾರಣ ಪವಿತ್ರಾತ್ಮನು ನಮಗೆ ಸಹಾಯ ಮಾಡ್ತಾನೆ. ಆಗ ಆತನು ಸಹಾಯ ಮಾಡೋದು ಮಾತ್ರವಲ್ಲ, ನಮ್ಮನ್ನು ಉತ್ತೇಜಿಸ್ತಾನೆ. ಈ ಥರ ಈ ವಿಷಯಕ್ಕಾಗಿ ನೀನು ಕೂತ್ಕೊಂಡು ಪ್ರಾರ್ಥನೆ ಮಾಡು ಅಂತ ದೊಡ್ಡ ಆತ್ಮಭಾರ ನಮಗೆ ಆತನು ಕೊಡ್ತಾನೆ. ಅದು ಮೊಟ್ಟ ಮೊದಲನೇದಾಗಿರುವ ಒಂದು ಘಟಕ. ಆತನು ಆ ಕೊಡುವುದು ಆ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡುವವರಂತಾಗಿರಬೇಕು. ಆತನು ಆ ರೀತಿಯಾದ ನಮಗೆ ಪ್ರೇರೇಪಣೆ ಕೊಡುವಾಗ ನಾವು ಬೇರೆ ಕಾರ್ಯಗಳಲ್ಲಿ ನಿರತರಾಗಿದ್ದರೆ ಮತ್ತೆ ಪವಿತ್ರಾತ್ಮನು ನಮಗೆ ಆ ರೀತಿಯಾದ ಪ್ರೇರೇಪಣೆ ಕೊಡ್ತಾನೆ ಅಂತ ಬರೋದಿಲ್ಲ. ಆತನು ಪ್ರೇರೇಪಣೆ ಕೊಟ್ಟಾಗ ನಾವು ಅದಕ್ಕೆ ವಿಧೇಯರಾಗಿ ನಾವು ಪ್ರಾರ್ಥನೆ ಮಾಡುವವರಂತ ಆಗಿರಬೇಕು. ಆ ನಂತರ ಎರಡನೇದಾದ ಘಟಕ ಏನಂದರೆ, ಆ ಪ್ರಾರ್ಥನೆಯ ವಿಷಯವಾಗಿ ನಾವು ಹತ್ತಿರವಾಗಿ ಸಂಬಂಧಪಟ್ಟಿರಬೇಕು. ಆ ನಂತರ ಒಂದು ಆತ್ಮೀಯ ಒಂದು ಸ್ನೇಹ ಬಂಧ ನಮಗೆ ಉಂಟಾಗಿರಬೇಕು. ಅದೇ ಒಂದು ಉದಾಹರಣೆಗೆ ನಮ್ಮ ಭವನದಲ್ಲಿರುವ ಒಂದು ಮಗುನೇ ಆಗಲಿ, ನಮ್ಮ ಸ್ವಂತ ಹೆಂಡತಿಯೋ ಗಂಡನೋ ತುಂಬ ತುರ್ತು ಅವಸ್ಥೆಯಲ್ಲಿ ಅವರಾಗಿದ್ದಾರೆ. ಯಾವ ಮನುಷ್ಯನೂ ಅವರಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ಆ ರೀತಿಯಾಗಿರೋ ಆ ಸಂದರ್ಭದಲ್ಲಿ ನಾವು ಯಾವ ರೀತಿ ಪ್ರಾರ್ಥನೆ ಮಾಡ್ತೀವಿ? ಅದೇ ಬೇರೆ ಒಂದು ಸಂದರ್ಭದಲ್ಲಿ ಬೇರೆ ಯಾವುದೋ ಅಮೇರಿಕನಲ್ಲೋ ಯಾರೋ ಇದ್ದಾರೆ, ದೇವರ ಮಕ್ಕಳು ಯಾರೋ ಇದ್ದಾರೆ, ಅವರಿಗೂ ಒಂದು ತುರ್ತು ಪರಿಸ್ಥಿತಿ ಉಂಟಾಯಿತು, ಅವರಿಗಾಗಿಯೂ ನಾವು ಪ್ರಾರ್ಥನೆ ಮಾಡ್ತೀವಿ. ಇಬ್ಬರಿಗೂ ಒಂದೇ ರೀತಿಯಾಗಿ ಅಲ್ಲ ನಾವು ಪ್ರಾರ್ಥನೆ ಮಾಡೋದು. ನಮ್ಮ ಸ್ವಂತ ಮಕ್ಕಳಿಗೆ, ನಮಗ ಸ್ವಂತ ಸ್ನೇಹ ಬಂಧವಿರುವವರಿಗೆ ನಾವು ತುಂಬ ಆತ್ಮಾರ್ಥತೆಯೊಂದಿಗೆ ನಮ್ಮ ಹೃದಯವನ್ನು ಹೊಡೆದುಕೊಂಡು ನಾವು ಅತ್ತುಕೊಂಡು ಪ್ರಾರ್ಥನೆ ಮಾಡುವವರಾಗಿ ಇರ್ತೇವೆ. ಅದೇ ಎರಡನೇ ಘಟಕ ಏನಂದರೆ, ನಾವು ಸ್ನೇಹದ ಬಂಧವಿರಬೇಕು. ಆ ವಿಷಯದ ಮೇಲೆ ನಮಗೆ ತುಂಬ ಸ್ನೇಹ ಬಂಧವಿರಬೇಕು. ಆ ನಂತರ ಮೂರನೇ ಘಟಕ ಅಂತ ಹೇಳಿದ್ರೆ, ಆ ವಿಷಯಕ್ಕೆ ತುಂಬ ತುರ್ತು ಪರಿಸ್ಥಿತಿ, ಅಂದರೆ ಆ ಒಂದು ವಿಷಯಕ್ಕೆ ಉತ್ತರ ಕೊಡದೆ ಹೋದರೆ ಆ ನಂತರ ಉಂಟಾಗುವ ಪರಿಣಾಮ ತುಂಬ ಗಾಂಭೀರ್ಯವಾದದ್ದು, ತುಂಬ ಅಪಾಯಕರವಾದದ್ದು. ಆ ರೀತಿಯಾಗಿ ಇರುವಾಗ ನಮಗೆ ಒಂದು ಆತ್ಮಾರ್ಥವಾಗಿ ದೇವರ ಸನ್ನಿಧಿಯಲ್ಲಿ ಕಣ್ಣು ನೀರಿನೊಂದಿಗೆ ನಮಗೆ ಪ್ರಾರ್ಥಿಸಲು ನಮಗೆ ಸಾಧ್ಯ ಆಗುತ್ತೆ. ಒಂದು ಉದಾಹರಣೆಗೆ ನಾನು ಹಿಂದಿನ ಭಾಗದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೆ. ನಶಿಸಿಕೊಂಡು ಹೋಗುತ್ತಿರುವ ಈ ಆತ್ಮಗಳಿಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ಅವರು ದೇವರ ಕೋಪವನ್ನು ಸಂಗ್ರಹಿಸಿ ಇಟ್ಟುಕೊಂಡು ಅವರ ಯಾತ್ರೆ ಯಾವ ರೀತಿ ಅಂತ ಅವ್ರಿಗೆ ಗೊತ್ತಿಲ್ಲದೆ ಅವರು ಯಾತ್ರೆ ಆಗಿದ್ದಾರೆ. ಆ ನಂತರ ಅವರು ಏನ್ ಯಾವ ಸಮಯವಾದರೂ ಮರಣವನ್ನು ಹೊಂದಬಹುದು. ಆ ಸಮಯದಲ್ಲಿ ನಾವು ಆ ಮರಣವನ್ನು ಹೊಂದುವ ಆ ಸಮಯದಲ್ಲಿ ಅವರು ಎಲ್ಲಿಗೆ ಹೋಗ್ತಾರೆ ಅನ್ನೋ ಒಂದು ದರ್ಶನ, ನಿತ್ಯತೆಯ ದರ್ಶನ ನಮ್ಮ ಮುಂದೆ ಇದೆ ಅಂತ ಹೇಳಿದ್ರೆ ನಮಗೆ ಒಂದು ಆತ್ಮಭಾರ ನಮಗುಂಟಾಗುತ್ತೆ. ಅವರು ದಹಿಸುವ ಆ ನಿತ್ಯ ನರಕದಲ್ಲಷ್ಟೇ ಅವರು ಹೋಗುವುದು. ಅದನ್ನು ನಾವು ತಿಳಿದವರಾಗಿ, ಅದನ್ನು ನಮ್ಮ ಕಣ್ಣು ದೃಷ್ಟಿಗಳಲ್ಲಿ ನಾವು ಕಂಡವರಾಗಿದ್ದಲ್ಲಿ ಅವರಿಗಾಗಿ ಪ್ರಾರ್ಥಿಸುವಾಗ ನಾವು ಕಣ್ಣು ನೀರಿನೊಂದಿಗೆ ಪ್ರಾರ್ಥಿಸಲು ನಮಗೆ ಸಾಧ್ಯ ಆಗುತ್ತೆ ದೈವ ಮಕ್ಕಳೇ. ಅದೇ ಒಬ್ಬ ದೈವ ಭಕ್ತನು ಈ ರೀತಿ ಹೇಳಿದ್ದುಂಟು, ಆತನ ಪುಸ್ತಕಗಳಲ್ಲಿ ಈ ರೀತಿ ಬರೆದ. ಏನಂತ ಹೇಳಿದ್ರೆ, ದೇವರೇ, ನೀನು ನಿತ್ಯತೆಯ ಒಂದು ದರ್ಶನವನ್ನು ಯಾವಾಗಲೂ ನನ್ನ ಕಣ್ಣಿನ ಗುಡ್ಡಿನ ಮೇಲೆ ಒಂದು ಅಚ್ಚೆಯಾಗಿ ನನಗೆ ಇರಿಸು, ಅದನ್ನು ಸ್ಟ್ಯಾಂಪ್ ಮಾಡಿಬಿಡು ದೇವರೇ, ಅದನ್ನು ನನ್ನಿಂದ ತೆಗಿಬೇಡ, ಆ ದರ್ಶನವನ್ನು ಯಾವಾಗಲೂ ನನ್ನ ಮುಂದೆ ಇಡು. ಆವಾಗಲೇ ಆತನಿಗೆ ಆ ರೀತಿಯಾದ ಆತ್ಮಾರ್ಥತೆಯೊಂದಿಗೆ ಕಣ್ಣು ನೀರಿನೊಂದಿಗೆ ಪ್ರಾರ್ಥನೆ ಮಾಡೋದಕ್ಕೆ ಆತನಿಗೆ ಆಗ್ತಾ ಇತ್ತು. ಆದ್ದರಿಂದ ಆ ರೀತಿಯಾಗಿ ಆತನು ತನ್ನ ಹೇಳಿಕೆಯಲ್ಲಿ ಹೇಳಿದ್ದಾನೆ. ಅದೇ ನೋಡಿ ದೈವ ಮಕ್ಕಳೇ, ಆ ನಿತ್ಯತೆಯ ಕಾರ್ಯವನ್ನು ನಾವು ಗ್ರಹಿಸುವಾಗಲೇ ನಶಿಸಿ ಹೋಗುವ ಆತ್ಮಗಳಿಗಾಗಿ ನಾವು ಆ ರೀತಿ ಕಣ್ಣು ನೀರಿನೊಂದಿಗೆ ಪ್ರಾರ್ಥನೆ ಮಾಡಲು ಸಾಧ್ಯವಾಗುತ್ತೆ. ಆ ನಂತರ ಇನ್ನೊಂದು ಮುಖ್ಯವಾದ ಕ ಸಂಗತಿ ಅಂತ ಹೇಳಿದ್ರೆ, ನಾವು ಒಂದೇ ವಿಷಯಕ್ಕಾಗಿ ಕೆಲವು ನಿಮಿಷಗಳನ್ನು ನಾವು ಅದಕ್ಕಾಗಿ ಬೇರ್ದಿರಿಸಬೇಕು. ಒಂದು ವಿಷಯ ಸ್ವಲ್ಪ ನಾವು ಹೇಳಿದ್ದು ಮುಗ್ದಿದ ತಕ್ಷಣನೇ ನಾವು ಬೇರೆ ವಿಷಯಗಳಿಗಾಗಿ ನಾವು ಬದಲಾವಣೆ ಆದಲ್ಲಿ ಆ ಒಂದು ತೀಕ್ಷ್ಣತೆ, ಆ ಪ್ರಾರ್ಥನಾ ವಿಷಯದ ಮೇಲೆ ನಾವು ತೀಕ್ಷ್ಣತೆಯೊಂದಿಗೆ ಪ್ರಾರ್ಥಿಸಲು ನಮಗೆ ಸಾಧ್ಯವಾಗದೆ ಹೋಗುತ್ತೆ.
ಇವಾಗ ಒಂದು ಉದಾಹರಣೆಗೆ, ಒಂದು ಒಲೆಯಲ್ಲಿ, ಒಂದು ಕೆಟ್ಟಿಗೆಯಲ್ಲಿ ನಾವು ಅಗ್ನಿಯನ್ನು ಅಂಟಿಸಿ ಆ ಒಲೆಗೆ ಇಡ್ತೀವಿ ಅಂತ ಅಂದ್ಕೊಳ್ಳಿ. ಅದು ಚಿಕ್ಕದಾದ ಒಂದು ಬೆಂಕಿಯ ಪ್ರಭಾವ ಅದರಲ್ಲಿರುತ್ತೆ. ಆದರೆ ಇನ್ನೊಂದು ಕೆಟ್ಟಿಗೆಯಲ್ಲೂ ಬೆಂಕಿಯನ್ನು ಅಂಟಿಸಿ ಇಡ್ತೀವಿ ಅಂದ್ಕೊಳ್ಳಿ, ಇನ್ನೊಂದು ಕೆಟ್ಟಿಗೆ, ಇನ್ನೊಂದು ಕೆಟ್ಟಿಗೆ, ಆ ರೀತಿ ನಾವು ಹೆಚ್ಚು ಹೆಚ್ಚಾಗಿ ನಾವು ಕೆಟ್ಟಿಗೆ ಇಟ್ಟಷ್ಟು ಅದು ಬೆಂಕಿ ಹೆಚ್ಚಾಗಿ ಉರಿಯೋದಕ್ಕೆ ಆರಂಭವಾಗುತ್ತೆ. ಅದೇ ರೀತಿ ನಾವು ಹೆಚ್ಚಿನ ತೀಕ್ಷ್ಣತೆಯೊಂದಿಗೆ ದೇವರನ್ನು ಎಡಬಿಡದೆ ನಾವು ಅದೇ ವಿಷಯವಾಗಿ ಅಂಗಲಾಚಿ ಬೇಡಿಕೊಳ್ಳುವುದಾದಲ್ಲಿ ಅದು ತುಂಬ ಆಸಕ್ತಿಯುಳ್ಳ, ಬಹು ಆಸಕ್ತಿಯುಳ್ಳ ಪ್ರಾರ್ಥನೆಯಾಗಿ ಅದು ತೀರುತ್ತೆ. ಅದು ಆದಿಮ ಕ್ಷಣಗಳಲ್ಲಿ ಕಣ್ಣು ನೀರಿಲ್ಲದೆ ಹೋದರೂ ಆ ನಂತರ ದೇವರು ನಮಗೆ ಕಣ್ಣು ನೀರನ್ನು ಕೊಟ್ಟು ಹೃದಯವನ್ನು ಹೊಡೆದ ಆ ಹೃದಯದೊಂದಿಗೆ ಆ ವಿಷಯಕ್ಕಾಗಿ ನಾವು ಪ್ರಾರ್ಥಿಸುವವರಂತಾಗಿ ನಾವು ತೀರುವವರಾಗ್ತೀವಿ. ಅದಲ್ಲದೆ ನಾವು ಪವಿತ್ರಾತ್ಮನು ನಮಗೇನಾದರೂ ಇನ್ನೂ ಪ್ರೇರೇಪಣೆ ಕೊಡುವುದಾದಲ್ಲಿ ಉಪವಸಿಸಲು, ಆಮೇಲೆ ಆಮೇಲೆ ನಶಿಸಿ ಹೋಗುವ ಆತ್ಮಗಳಿಗಾಗಿ ಪ್ರಾರ್ಥಿಸಲು ನಮಗೆ ಆಗುತ್ತೆ. ಅದಷ್ಟೇ ದೇವರು ಇಷ್ಟಪಡುವ ಪ್ರಾರ್ಥನೆ. ಆನಂತರ ದೇವರ ಸೇವಕರಿಗಾಗಿ ಆ ರೀತಿಯಾದ ಕೆಲವು ಅನೇಕ ವಿಷಯಗಳಿಗಾಗಿ ನಾನು ಹಿಂದಿನ ಭಾಗದಲ್ಲಿ ನಿಮ್ಮೊಂದಿಗೆ ಹಂಚಿಕೊಂಡೆ. ಆ ವಿಷಯಗಳಿಗಾಗಿ ನಾವು ಆ ರೀತಿ ಅತ್ಯಾಸಕ್ತಿಯೊಂದಿಗೆ ನಾವು ಪ್ರಾರ್ಥಿಸುವವರಂತಾಗಿ ತೀರೋಣ ದೈವ ಮಕ್ಕಳೇ. ಅದೇ ಆ ಅತ್ಯಾಸಕ್ತಿಯೊಂದಿಗಿರುವ ಪ್ರಾರ್ಥನೆಗಳಿಗೆ ನಮ್ಮ ಮುಂದೆ ಅದಕ್ಕೆ ಪ್ರಾರ್ಥನೆಗೆ ಉತ್ತರ ನಮ್ಗೆ ಕಾಣದೇ ಇರಬಹುದು, ಆದರೆ ಅದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ, ಅದು ಬಹು ಫಲಕಾರಿಯಾಗುತ್ತದೆ ಅಂತ ದೇವರ ವಾಕ್ಯ ಹೇಳುತ್ತೆ. ಅದೇ ನಾವು ಇನ್ನು ದೇವರ ವಾಕ್ಯದಲ್ಲಿ ಆ ರೀತಿ ಕಣ್ಣು ನೀರಿನೊಂದಿಗೆ ಪ್ರಾರ್ಥಿಸಿದವರ ಪ್ರಾರ್ಥನೆ ನಮಗೆ ಚೆನ್ನಾಗಿ ಜ್ಞಾಪಕ ಬರುತ್ತಲ್ವಾ. ಹನ್ನ ತಾನು ಆಲಯದಲ್ಲಿ ಕಣ್ಣು ನೀರಿನೊಂದಿಗೆ ಪ್ರಾರ್ಥಿಸಿದ ಆ ಪ್ರಾರ್ಥನೆಗೆ ದೇವರು ಉತ್ತರವಾಗಿ ಸಾಮುವೇಲನನ್ನು ಕೊಟ್ಟಿದ್ದನ್ನು ನಮಗೆ ಗೊತ್ತಿದೆ. ಅದೇ ಪ್ರಕಾರ ಹಾಗಾರಳು ಕೂಡ ಆ ರೀತಿಯಾಗಿ ಅತ್ತಾಗ ಮತ್ತು ಬಾಲಕನು ಕೂಡ ಅತ್ತಾಗ ಅದಕ್ಕೆ ಉತ್ತರವಾಗಿ ದೇವರು ಒಂದು ನೀರಿನ ಒರತೆಯನ್ನು ಅವರಿಗೆ ತೋರಿಸ್ತಾನೆ. ಅದೇ ರೀತಿ ಮಾರ್ತಾ ಮರಿಯ ಅವರು ಮರಿಯ ಚನ್ನ ಯೇಸು ಕ್ರೈಸ್ತನ ಪಾದಗಳಲ್ಲಿ ಕಣ್ಣೀರು ಬಿಟ್ಟಾಗ ಯೇಸು ಕೂಡ ಜೊತೆಯಲ್ಲಿ ಅತ್ತನು ಅಂತ ನಾವು ಓದ್ತೀವಿ. ಆ ನಂತರ ಅದರ ನಂತರ ನಡೆಯುವ ಸಂಗತಿ ನಮಗೆ ಗೊತ್ತುಂಟು. ಲಾಜರನನ್ನು, ಸತ್ತಿದ್ದ ಲಾಜರನನ್ನು ನಾಲ್ಕನೇ ದಿವಸದಲ್ಲಿ ಮೇಲೆ ಎಬ್ಬರಿಸುವ ಆ ಘಟನೆ ನಮಗೆ ಗೊತ್ತುಂಟು. ಆ ರೀತಿಯಾಗಿ ಕಣ್ಣೀರಿನೊಂದಿಗೆ ಪ್ರಾರ್ಥಿಸುವ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಟ್ಟೇ ಕೊಡ್ತಾನೆ ದೈವ ಮಕ್ಕಳೇ. ಆದ್ದರಿಂದ ನಾವು ಆ ರೀತಿಯಾಗಿ ಅತ್ಯಾಸಕ್ತಿಯೊಂದಿಗೆ ಪ್ರಾರ್ಥನೆ ಮಾಡುವವರಾಗಿ ನಾವು ತೀರೋಣ. ಅದಲ್ಲದೆ ನಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಂಡು ಶುದ್ಧೀಕರಣವನ್ನು ಹೊಂದಿಕೊಂಡು ನೀತಿವಂತರ ಅತ್ಯಾಸಕ್ತಿಯಾದ ಪ್ರಾರ್ಥನೆಗಳಿಗೆ ಫಲ ಕೊಡುತ್ತೆ ಅಂತ ಈ ವಾಕ್ಯವು ನಾವು ಓದುವವರಾಗಿ ತೀರಿದೆವು. ಆ ವಾಗ್ದಾನದ ಮೇರೆಗೆ ನಾವು ಆ ಒಂದೊಂದು ಪ್ರಾರ್ಥನಾ ವಿಷಯಗಳಿಗೂ ಉತ್ತರವನ್ನು ಹೊಂದೋಣ.
ಅದಕ್ಕಾಗಿ ನಿಮ್ಮೆಲ್ಲರನ್ನು ದೇವರು ಸಹಾಯ ಮಾಡಲಿ. ಬರುವ ದಿವಸಗಳಲ್ಲಿ ನಿಮ್ಮ ಪ್ರಾರ್ಥನಾ ವಿಷಯಗಳಿಗೆ ದೇವರು ಉತ್ತರ ಕೊಡಲಿ ಅಂತ ನಾನು ಆತ್ಮಾರ್ಥತೆಯೊಂದಿಗೆ ನಿಮಗಾಗಿ ಪ್ರಾರ್ಥಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.